ಸರ್ ನಮಸ್ಕಾರ, ಅದೊಂದು JCB ಕಳಿಸಿರಲ್ಲ, ಸೇಲಿಗಿದೆಯಾ?
ಹಾಂ, ಐತ್ರಿ, ಸೇಲಿಗೆ ಐತ್ರಿ.
ಮಾಡಲ್ ಎಷ್ಟು ಸರ್ ಅದು?
2016 ಡಿಸೆಂಬರ್ 8 ರೀ.
ಓನರ್ ಎಷ್ಟಿದಾರೆ?
ಫೋರ್ತ್ ಓನರ್ ರೀ.
ಇಲ್ಲಿವರೆಗೆ ಎಷ್ಟು ರನ್ ಆಗಿದೆ ಗಾಡಿ ಅದು?
ಒಂದು 7,500 ಆಗೈತೆ ರೀ.
ಟೈರ್ಗಳು ಎಷ್ಟು ಪರ್ಸೆಂಟ್ ಇದಾವೆ?
ಇವಾಗ ಹೊಸ ಟಯರ್ ನಾಲ್ಕು.
ಗಾಡಿ ಕಂಡೀಷನ್ ಹೆಂಗಿದೆ?
ಫುಲ್ಲಿ ಕಂಡೀಷನ್ ಐತ್ರಿ. ಅಷ್ಟು ಆಲ್ ಚೇಂಜ್ ಮಾಡೈತ್ರಿ. ಇಂಜನ್ ಆಯಿಲ್, ಟ್ರಾನ್ಸ್ಮಿಷನ್ oil, gear oil ಅಷ್ಟು ಚೇಂಜ್ ಐತಿ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಐತಾ?
ಹಾಂ ರೀ, ಫುಲ್ ಕ್ಲಿಯರ್ ಐತ್ರಿ.
ಒನ್ ಅವರ್ ಎಷ್ಟು ಮೈಲೇಜ್ ಬರುತ್ತೆ?
3.5 ಅಂತ 4 ಮಟ ರೀ. ಹೆಚ್ಚು ಕಡಿಮೆ ಆದ್ರೆ ಒಂದು 4.5 ಮಟ ಬರುತ್ತೆ.
ಲೋನ್ ಏನಾದ್ರು ಐತಾ ಗಾಡಿ ಮೇಲೆ?
ಏನು ಲೋನ್ ಇಲ್ರಿ, ಕ್ಯಾಶ್.
ಎಲ್ಲಿ ಗಾಡಿ Location?
Gokak ಕೆರ್ಗಟ್ಟಿ ರೀ.
ಏನು ಹೇಳ್ತೀರಿ ಗಾಡಿ ರೇಟು?
14.75.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗುತ್ತೆ?
ನೆಗೋಷಿಯಬಲ್ ಆಗುತ್ತೆ. ಗಾಡಿ ಬಂದು ನೋಡ್ಬೋದು ರೀ, ಒಂದೇಕ ಹೆಚ್ಚು ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತಿಲ್ಲ?
ಏನು ಆಟ ಗಾಡಿ. ಹಾಂ ರೀ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. ನಮ್ಮ ಚಾನಲ್ ಕಡೆಯಿಂದ ಬಂದು ನೀವು ಸ್ವಲ್ಪ ಆದಷ್ಟು ಕಡಿಮೆ ಮಾಡಿ ಕೊಡ್ರಿ.
ಹಾಂ ರೀ, ಫೋರ್ತ್ ಪಾರ್ಟಿ ರೀ.
ಓಕೆ. ಹಾಂ, okay sir, thank you sir.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.